ಸಂತ ತುಕಾರಾಮ್ ಮಹಾರಾಜ್ ಹೇಳ್ತಾನ ನೋಡು.
ಏನತ್ತ?
ಪುತ್ರ ಮಿಳ್ಳಾರ್ಪಣ ಸುಪುತ್ರ ಮಿಳ್ಳಾರ್ ನಹಿ.
ಹಿಂಗಂದ್ರೆ ಏನ್ರಿಪ್ಪ?
ಮಕ್ಕಳು ಹುಟ್ಟುತ್ತಾವು ಸಾಕಷ್ಟು.
ಹೌದು.
ಕರೆ ಸುಪುತ್ರ ಮಕ್ಕಳು ಹುಟ್ಟುದು ದುರ್ಲಭ ಆದತ್ತ.
ಹೌದು ಹೌದು.
ಮೂರ್ತಿ ಮಿಳ್ಳಾರ್ಪಣ ದೇವ್ ಮಿಳ್ಳಾರ್ ನಹಿ ಅಂದವ ಮರಾಠಿ ಒಳಗ.
ಆಹಾ.
ರೊಕ್ಕ ಕೊಟ್ರ ಪರಮಾತ್ಮನ ಮೂರ್ತಿನೇ ಸಿಗ್ತದ.
ಸಿಗ್ತಾವು.
ಹೆಂಗ ಅದಾನಲ್ಲ ಹಂಗ ಮೂರ್ತಿ ಮಾಡೋರ್ ಅದಾರ ಕರೆ.
ಹೌದು.
ಆದ್ರ ಸಾಕ್ಷಾತ್ ಪರಮಾತ್ಮ ಸಿಗುದು ಬಹಳ ದುರ್ಲಭ ಅದ.
ಹೌದು ಹೌದು.
ಹಂಗ ಪ್ರಪಂಚ ಮಾಡಿದ್ರು ಏನು ಹುಟ್ಟ್ಯಾವಲ್ಲ, ಆ ಮಕ್ಕಳು ಈ ಗದ್ದಲದ ಮಕ್ಕಳು ಹುಟ್ಟುತ್ತಾವು.
ಆಹಾ. ಹೌದು.
ಮಹಾತ್ಮರ ಆಶೀರ್ವಾದದಿಂದ, ಪಾರಮಾರ್ಥದ ಮಹಾತ್ಮರ ಆಶೀರ್ವಾದದಿಂದ ಏನು ಹುಟ್ಟುತ್ತಾರಲ್ಲ, ಅವರು ಸಿದ್ಧ ಪುರುಷರು ಹುಟ್ಟುತ್ತಾರ, ಯೋಗಿಗಳು ಹುಟ್ಟುತ್ತಾರ, ಮುನಿಗಳು ಹುಟ್ಟುತ್ತಾರ, ಸಂತರು ಹುಟ್ಟುತ್ತಾರ, ಮಹಾತ್ಮರು ಹುಟ್ಟುತ್ತಾರ.
ಹೌದು. ಆಹಾ. ಸಂತರು ಹುಟ್ಟುತ್ತಾರ, ಹೌದು ಹೌದು.
ಬೇಡ, ಬೀರದೇವ್ರು ಹುಟ್ಟ್ಯಾನ.
ಹೌದು.
ಬರಮದೇವರ ಸೂರಾವತಿ ಸಂಸ್ಕಾರ ಮತ್ತು ಅವರು ಮಾಡಿರುವಂತ ಪ್ರಪಂಚಕ್ಕೆ ಹುಟ್ಟಿರುವಂತ ಮಗ ತಿಳ್ಕೊಂಡೆ ನೀವ.
ಏಹೇ.
ಸೂರಮದೇವಿ ಪರಮಾತ್ಮನಲ್ಲಿ ಹಂಗ ದುಡ್ದಾಳ.
ಹೌದು.
ಹಂಗ ದುಡ್ದಾಳ ಅಂತೇಳಿ ಆ ಪರಮಾತ್ಮನ ವರಪ್ರಸಾದದಿಂದ ಪ್ರಪಂಚದಿಂದ ಹುಟ್ಟಿರುವಂತ ಮಗ ಅಲ್ಲಿವ.
ಹೌದು. ಹೌದು.
ಎಲ್ಲೆಲ್ಲರ ಗದ್ದಲಕ್ಕೆ ಒಯ್ದು ಹೋಲಿಸಬೇಡ ನೀ.
ಯಾಕಂದ್ರೆ ಹೈ ಬೇಡ ಮಾಸ್ತರ್, ಹೊತ್ತುಂಡು ಕಡೆ.
ಯಾಕಡೆ ಹೈಬೇಡ.
ಹೌದು.
ಉತ್ತಾರಿ ಗೊತ್ತಿತ್ತು ಹೇಳುದು.
ಹೌದು.
ಇಲ್ಲಿಕ್ಕಂದ ನನಗೆ ತಿಳಿದಿಲ್ಲ ಅಂತ ಮಾಡಿದ್ರೆ ಅದೇನದ?
ಹೌದು.
ನೀ ಅಂದಿ ಅತ್ತ ನಾ ಕೇಳಿನಿ.
ಹೌದು.
ನೀರಿನ ಮ್ಯಾಗಿನ ಬೆಣ್ಣಿ ತೆಗದ ಕ್ವಾಣೂರ್ ಬೀರ್ದೇವ್ರು ಕರಿಸಿದ್ದ ಗುಣಶಾನತ್ ನೀ ಅಂದಿದಿ.
ನಿನ್ನ ಬಾಯಿಲೆ ನೀನೇ ಅಂದಿ.
ಮತ್ತ ಮಾಳಿಂಗರಾಯನು ಸಿದ್ಧ ಪುರುಷ ಅದಾನಿಲ್ಲ ಅದಾನಿಲ್ಲ?
ಹೌದು.
ಪೂರ್ವ ಹುಟ್ಟುವಂತ ಸೂರ್ಯನ ಪಶ್ಚಿಮ ಕೊಡಿಸುವಂತ ಶಕ್ತಿ ಅದ ಮಾಳಿಂಗರಾಯನ ಬಲ್ಲಿ.
ಹೌದು.
ಬೀರದೇವ್ರ ಬಲ್ಲಿ ಅದ.
ಹೌದು.
ತಿದ್ದಿ ತೀಡಿ ಬೀರಪ್ಪನ ಮೊದಲು ಬರೇ ಬೀರಪ್ಪ.
ಹೌದು.
ತಿದ್ದಿ ತೀಡಿದ ಮೇಲೆ ಸಿದ್ಧ ಬೀರಣ್ಣ ಬಾಗಿ ಹಿಡ್ದಾನ ನಿಮ್ಮ ಪಾದವನು.
ಹೌದು.
ಬೋಧ ನೀಡಿ ಕಟ್ಟಿದಿ ಒಂದ ಲಿಂಗವನು.
ಹೌದು.
ಅಲ್ಲಿಂದ ಅನಿಸಿದ ಲಿಂಗ ಬೀರಣ್ಣ.
ಹೌದು.
ಜಗದ್ಗುರು ರೇವಣ ಸಿದ್ಧ ಬೀರಪ್ಪಗೊಯ್ದು ಲಿಂಗ ಕಟ್ಟಿ ಬೀರಲಿಂಗನನ್ನು ಮಾಡಿಟ್ಟ.
ಹೌದು.
ಬೀರಲಿಂಗ ದೈವಾಂಶ ಸಂಭೂತಿಲ್ಲು.
ಆಹಾ.
ಅಂತ ಬೀರದೇವರಿಗೆ ಸಹಿತ ನೀರಿನ ಮ್ಯಾಗಿನ ಬೆಣ್ಣಿ ತೆಗದಾನತ್ತ ಅನಾಕ ಬರುವುದಿಲ್ಲ.
ಹೌದು.
ಯಾವ ಯಾವ ಹೋಲಿಕೆ ಕೊಡ್ಬೇಕಲ್ಲ ಅದೇ ಹೋಲಿಕೆ ಕೊಟ್ರನೆ ಯೋಗ್ಯ ಆಕ್ಕದದು.
ಹೌದು ಹೌದು.
ಮತ್ತ ಅಂತ ಹೋಲಿಕೆ ಬಿಜ್ಜರಿಗೆ ಬುಳ್ಳಾಣ ಸಿದ್ಧ ಕೊಟ್ಟಿಯಪ್ಪ ಅಂತಂದ್ರ ಅದರ ಒಳ ಅರ್ಥ ಏನಾರ ನಿನ್ನ ಕೂನದ ಏನತ್ತ ಕೇಳಿನ.
ಹೌದು.
ಹಂಗೆಲ್ಲ ಕೇಳಬಾರ್ದು ಪ್ರಶ್ನೆ ಅಂತ ನನಗೆ ಉಪದೇಶ ಕೊಡ್ತಾನ ಪುಣ್ಯಾತ್ಮ.
ಹೌದು ಹೌದು.
ಈ ಬೀರದೇವ್ರ ಗುಡಿ ಮುಂದ, ಆ ಗರ್ಭಗುಡಿ ಮುಂದ ಆವಿ ಚಿತ್ರ ಹಾಕ್ಯಾರ.
ಹೌದು.
ಎಲ್ಲಾ ದೇವಾಲಯ ಗುಡಿ ಮುಂದೆ ಹಾಕಿರ್ತಾರ ಆವಿ ಚಿತ್ರ.
ಅದಾವ್ರಿಪ್ಪ.
ಹಾಕಿರ್ತಾರಿಲ್ಲ?
ಹೌದು.
ಆವಿ ಚಿತ್ರನೇ ಯಾಕೆ ಹಾಕ್ತಾರ?
ಯಾಕೆ ಹಾಕ್ತಾರೋ?
ಆವಿಗೆ ತಲಿ ಒಂದು ಬಾಲೊಂದು, ಎಷ್ಟದು? ಎರಡು.
ಎರಡು.
ನಾಲ್ಕು ಕಾಲ ಎಷ್ಟದು?
ಆರು.
ಆರು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ.
ಹೌದು.
ಆರು ಗುಣದ ಪ್ರತಿರೂಪನೇ ಆವಿ.
ಹೌದು.
ಆರು ಗುಣದ ಪ್ರತಿರೂಪನೇ ಆವಿ.
ಹೌದು.
ಆವಿ ತಲಿ ಬಾಲ ನಾಲ್ಕು ಕಾಲ ಒಳಗ ಜಕ್ಕೊಂದು ಕುತ್ತಂದ್ರ ಮ್ಯಾಗ ದೊಡ್ಡ ಬಂಡಿಗಲ್ ಹೇರು ಜಪ್ಪನಂಗಿಲ್ಲ ಅದು.
ಏನೂ ಆಗುದಿಲ್ಲ.
ಹಂಗ ನಿನ್ನಲ್ಲಿರುವಂತ ಆರು ಕೈಗುಣಗಳನ್ನ ಆವಿ ಹೆಂಗ ಒಳಗ ಜಕ್ಕೊಂದು ತನ್ನ ಅಂಗಗಳನ್ನ ಸ್ತಬ್ಧ ಮಾಡಿ ಇಟ್ಟದಲ್ಲ, ಹಂಗ ನಿನ್ನಲ್ಲಿರುವಂತ ಕೈಗುಣಗಳನ್ನ ಸ್ತಬ್ಧ ಮಾಡಿ ಇಟ್ಟಪ್ಪ ಅಂತಂದ್ರ ನೀನು ಯಾರಿಗೂ ಜಪ್ಪನಂಗಿಲ್ಲ ಅಂತ ಹಿರಿಯರು ಒಂದು ವಾಡಿಕೆ ಮಾಡಿ ಇಟ್ಟಾರದನ್ನ.
ಹೌದು. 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 ಹೌದು.
ಹಿಂಗೇನಾರ ಗುಣಿಸಿ ಹೇಳ್ತಾನೇನೋ ಮಾಳು ಮಾಸ್ತರತ್ ನಾ ಕೇಳಿ ನಿನಗ.
ನಿಮಗ ಉಪದೇಶ ಅವ್ರು ಹೇಳಕತ್ತಾರ.
ಹಿಂಗೆಲ್ಲ ಕೇಳಬಾರ್ದು ಪ್ರಶ್ನೆ. ಸಾಧು ಅಮೋಘ ಸಿದ್ಧತ್ತೀರಿ ನಾ ಅಂದಿನೇನು?
ಇಲ್ಲ.
ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಶಿವಯೋಗಿ ಅಮೋಘ ಸಿದ್ಧ, ಭಂಡಾರದೊಡಿ ಅಮೋಘ ಸಿದ್ಧ, ಹಾಲು ಮತ್ತದು ಕುಲಗುರು ಅಮೋಘ ಸಿದ್ಧ.
ಹೌದು.
ನಾ ಅಂದಿಲ್ಲ. ಜೇವ್ರ ಗೌಡ್ರ ಅಂದಾರ, ಹವಿನಾಳ ಮುತ್ಯ ಅಂದಾರ.
ಹೌದು.
ಕೊಂಕಣಗ ಎಲ್ಲಪ್ಪ ಮುತ್ಯ ಅಂದಾನ್, ರೋಗಿ ಕಲ್ಲಪ್ಪ ಮುತ್ಯ ಅಂದ್ರ, ಮಲ್ಮಿ ಮದ್ಕೊಂಡ ಮುತ್ಯ ಅಂದಾನ್.
ಇಲ್ಲ ಹಟ್ಟಿ ಆಯಿನು ಅಂದಾಳು.
ಎಲಟ್ಟಿ ಆಯ್ನು ಹಾಡ್ಯಾಳ.
ಹೌದು.
ಏ ಮತ್ತ ಪ್ರಪಂಚ ಮಾಡ್ಯಾನ ಅಮೋಘ ಸಿದ್ಧನ್ನಪ್ಪ ಅಂತಂದ್ರ ಅವರೆಲ್ಲ ಹೇಳುವಂತ ಮಾತು ಸುಳ್ಳ, ನಂದ ಮಾತು ಕರಿಯತ್ ಒಪ್ಪು ಹಂಗ.
ಹಂಗಾರೆ ಒಪ್ಕೋರಿ.
ನಾನು ನಿಂದು ಸುಳ್ಳು ಅನ್ನೋದಿಲ್ಲ.
ಹೌದು.
ನನಕ್ಕಿಂತ ಪೂರ್ವಜರು, ನನಕ್ಕಿಂತ ಅನುಭವಿಗಳ ಆ ಸ್ಥಿತಿಯಾಗ ಮೋಕ್ಷಿದ್ದ ಮುತ್ಯನ ಬೀರ್ದೇವ್ರನ್ನ ಇಟ್ಟಾರ.
ಹೌದು ಹೌದು.
ಮತ್ತ ನಾವು ಮೊನ್ನೆ ಹುಟ್ಟಿ ನೀನು ಕಣ್ಣು ತೆಗೆದೇವಿ.
ಹೌದು.
ಅವ್ರ ಮಾತು ಸುಳ್ಳು ಅನ್ನುವಂತ ಜ್ಞಾನ ನನಗ ನಿನಗ ಇನ್ನೂ ಬಂದಿಲ್ಲ.
ಹೌದು ಹೌದು.
ನಾನು ನನ್ನ ಮತಿಗೆ ನೆಲಕದಟ್ಟು, ನೀನು ನಿನ್ನ ಮತಿಗೆ ನೆಲಕದಷ್ಟು ಮಾತಾಡೋದಟ್ಟಿ.
ಹೌದು.
ಇನ್ನು ಅಮೋಘ ಸಿದ್ಧ ನಾಲ್ಕು ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು. ನಾಲ್ಕು ಮಂದಿ ಗಂಡಸ ಮಕ್ಕಳಿಗೆ ನಾಲ್ಕು ಹೆಣ್ಣು ತೆಗೆದು ಮದುವೆ ಮಾಡ್ಯಾರ ಲೋಕೇಶ.
ಯಾರ್ಯಾರಿಪ್ಪ ನಾಲ್ಕು ಮಂದಿ, ಯಾವ ಊರ?
ಅಮೋಘ ಸಿದ್ಧನ ಹಿರಿಮಗ ಉದು ಸಿದ್ಧ, ಬಿಳಿಯಾನ್ ಸಿದ್ಧ, ಸ್ವಾಮಣ ಮುತ್ಯ, ಕಣ್ಣು ಮುತ್ಯ.
ಹೌದು.
ಅಮೋಘ ಸಿದ್ಧನ ಹಿರಿಮಗ ಅರ್ಜುನಿಗೆ ದೈಗೊಂಡ ಗೌಡನ ಮಗಳ ಮಲ್ಲುಬಾಯಿನ ಕೊಟ್ಟು ಮದುವೆ ಮಾಡ್ಯಾರ.
ಹೌದು.
ಅಮೋಘ ಸಿದ್ಧನ ಎರಡನೇ ಮಗ ಬಿಳಿಯಾನ್ ಸಿದ್ಧಗ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಬಬಲಾದಿ ಸಿದ್ಧಗೊಂಡ ಗೌಡನ ಮಗಳಾಗಿರುವಂತ ಕೊಂತವನು ಕೊಟ್ಟು ಮದುವೆ ಮಾಡ್ಯಾರ.
ಹೌದು.
ಇನ್ನು ಅಮೋಘ ಸಿದ್ಧನ ಮೂರನೇ ಮಗ ತಿಕ್ಕೊಂಡಿ ರಾಮಗೊಂಡ ಗೌಡನ ಮಗಳ ಸ್ವಾಂಬಾಯಿನ ಸ್ವಾಮಣ ಮುತ್ಯ ಕೊಟ್ಟು ಮದುವೆ ಮಾಡ್ಯಾರ.
ಹೌದು.
ಅಮೋಘ ಸಿದ್ಧನ ನಾಲ್ಕನೇ ಮಗ ಕಣ್ಣು ಮುತ್ಯ.
ಹೌದು.
ಅವಾಗ ಯತ್ನಾಳ ಬಗಲಾಗಿರುವಂತ ಜತ್ ತಾಲೂಕಿನಲ್ಲಿ ಬರುವಂತ ಸಂಕದ ರಾಯಣ್ಣಗೌಡನ ಮಗಳು ಕನಬಾಯಿನ ಕೊಟ್ಟು ಕಣ್ಣು ಮುತ್ಯಾಗ ಮದುವೆ ಮಾಡ್ಯಾರ. ಇವರು ಹೊಟ್ಟಿಲಿ ಮಕ್ಕಳು ಹುಟ್ಟಿ ಬಂದಾರ 21 ಮಂದಿ.
ಹೌದು, ಯಾರ್ಯಾರು 21 ಮಂದಿ?
ಸಾಲು ದೊಡ್ಡಿ ಸಿದ್ಧ, ಅತನಿ ಮಳಗಾಲ ಸಿದ್ಧ, ಮರಬದೋಗ ಸಿದ್ಧ, ಬಡಚಿ ನಾಗಪ್ಪಡಿಯ, ಕಡಿ ಹುಟ್ಟ ಕೆಂಚ ಸೋಮೈ ದೇವರ.
ಐದು.
ಇವರು ಐದು ಮಂದಿ ಗಂಡಸ ಮಕ್ಕಳು. ಅಮೋಘ ಸಿದ್ಧನ ಹಿರಿಮಗ ಉದು ಸಿದ್ಧನ ಮಕ್ಕಳು, ತಾಯಿ ಮಲ್ಲುಬಾಯಿ ಮಕ್ಕಳು.
ಹೌದು.
ಇಂದಾಪುರ ಬುಳ್ಳೋಗಿ ಸಿದ್ಧ, ಮೂಳೆದೋಗ ಸಿದ್ಧ, ಉಗ್ರಗೊಳ ಪದಮೋಗ ಸಿದ್ಧ, ಪಂಚ ಪೂಜಾರಗೌಡ ಅಚ್ಚೆಗಾಮಿ ಶಿಲಿ ಸಿದ್ಧ.
ಹೌದು.
ಇವರು ಅಮೋಘ ಸಿದ್ಧ ಎಣೆ ಮಗ ಬಿಳಿಯಾನ್ ಸಿದ್ಧನ ಮಕ್ಕಳು, ತಾಯಿ ಕೊಂತೇವನ ಮಕ್ಕಳು.
ಹೌದು.
ಹಿರಿಮಲ್ಲ ಪೊಡಿಯ, ಚಿಕ್ಕ ಮಲ್ಲ ಪೊಡಿಯ, ತಿಕ್ಕೊಂಡಿ ಮುತ್ತ ಪೊಡಿಯ, ಬೆಳ್ಳುಣಿಗೆ ಮಲಕಾರ ಸಿದ್ಧ, ಹತ್ತೂರು ಹೋಗ್ಯಾಣ ಮುತ್ಯ.
ಇವ್ರ ಅಮೋಘ ಸಿದ್ಧನ ಮೂರನೇ ಮಗ ಸ್ವಾಮಣ ಮುತ್ಯನ ಮಕ್ಕಳು, ತಾಯಿ ಸ್ವಾಂಬಾಯಿ ಮಕ್ಕಳು.
ಹೌದು ಹೌದು.
ಕೌಲುಗುಡ್ಡದ ಕರಿಯೋಗ ಸಿದ್ಧ, ಗದ್ದನಕೆರೆ ಮಲ್ಕಾರ ಸಿದ್ಧ, ಕುಂಚನೂರು ಮಾದಣ್ಣ, ಉಮದಿ ವೀರ ಮಲ್ಕಾರ ಸಿದ್ಧ, ಜ್ಯೋತಿ ಲಕ್ಕ ಪಡಿಯ, ಅರಿಕೇರಿ ಬರಮಡಿಯ.
ಹೌದು.
ಇವ್ರ ಅಮೋಘ ಸಿದ್ಧನ ನಾಲ್ಕನೇ ಮಗ ಕಣ್ಣು ಮುತ್ಯನ ಮಕ್ಕಳು, ತಾಯಿ ಕನಬಾಯಿ ಮಕ್ಕಳು.
ಹೌದು.
21 ಮಂದಿ ಗಂಡಸ ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು.
ಹೌದು, ಯಾರಿಪ್ಪ?
ಆ ಒಬ್ಬಕ್ಕೆ ಹೆಣ್ಮಗಳು ಯಾರಪ್ಪ ಇದ್ರ ಆ ಹೆಣ್ಮಗಳು ಗುಬ್ಬೆವ್ವ.
ಹೌದು.
ಇನ್ನು ನಾಲ್ಕು ಮಂದಿ ಗಂಡಸ ಮಕ್ಕಳೊಳಗ ಒಬ್ಬಕ್ಕೆ ಹೆಣ್ಮಗಳು ರೆಬಕವ್ವ.
ಹೌದು.
ಅಕ್ಕಿಗೆ ನೀವು ಬೆಳಗಾವಿ ಜಿಲ್ಲೆದ ಭಕ್ತರು ಜನ್ನವ್ವ ಅಂತ ಕರಿತೀರಿ, ಜನ್ನವ್ವ.
ಹೌದು ಹೌದು.
ಜನ್ನವ್ವ ಈ ಅಮೋಘ ಸಿದ್ಧನ ಮಗಳ ಅಕ್ಕಿ.
ಹೌದು ಹೌದು.
ಆ ಅಮೋಘ ಸಿದ್ಧನ ಮಗಳಾಗಿರುವಂತ ಜನ್ನಾದೇವಿನ ಯಾರು ಹೊನ್ನ ಚೌಡಲ್ ಗೌಡಗ ಕೊಟ್ಟು ಮದುವೆ ಮಾಡ್ಯಾರ.
ಹೌದು.
ಹೊನ್ನಪ್ಪ ಗೌಡ ಕೊಟ್ಟು ಮದುವೆ ಮಾಡ್ಯಾರ. ಅಕ್ಕಿನ ಹೊಟ್ಟಿಲೆ ಆರ್ಯಾಣ ಸಿದ್ಧ, ಮಲಕಾರ ಸಿದ್ಧ.
ಹೌದು.
ಯಲಪಾರಟ್ಟಿ ಆರ್ಯಾಣ ಸಿದ್ಧ, ಕೆರೂರು ಮಲಕಾರ ಸಿದ್ಧ.
ಹೌದು ಹೌದು.
ಹಿಂಗ ಮಕ್ಕಳು ಹುಟ್ಟಿ ಬಂದಾರ. ಹಿಂಗ ಅಮೋಘ ಸಿದ್ಧನ ಕುಳಿ ಬೆಳೆದ.
ಹೌದು.
ಹೌದಿಲ್ಲ?
ಹೌದು.
ನಾ ಕೇಳಿರುವಂತ.